ಹುನಗುಂದ ವಿಧಾನಸಭಾ ಮತಕ್ಷೇತ್ರದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದೇ ನನ್ನ ಮೂಲ ಉದ್ದೇಶ ಎಂದು ಶಾಸಕ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ. ಇಳಕಲ್ದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರದ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಖನಿಜ ನಿಧಿಯಲ್ಲಿ 7.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇ ಲರ್ನಿಂಗ್ ಸೆಟ್ ಅಪ್ ಹಾಗೂ ಸ್ಮಾರ್ಟ್ ಕ್ಲಾಸ್ಗಳನ್ನು ಶಾಸಕರು ಉದ್ಘಾಟಿಸಿದ್ದಾರೆ. ಜಿಲ್ಲಾ ಪಂಚಾಯತ್, ಜಿಲ್ಲಾ ಆಡಳಿತ, ನಿರ್ಮಿತ ಕೇಂದ್ರ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್, ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಅಳವಡಿಸಿದ ಕಾರ್ಯಕ್ರಮ ಇದಾಗಿದೆ. ಭರತ್ ಕುಮಾರ್ ಅವರ ಸಹಾಯದಿಂದ ಇಳಕಲ್ ತಾಲೂಕಿನ 59 ಹಾಗೂ ಹುನಗುಂದ ತಾಲೂಕಿನ 41 ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಆರಂಭಿಸಲಾಗಿದೆ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಎಂದರು. ಕ್ಷೇತ್ರದ ಎಲ್ಲ ಶಾಲೆಗಳಿಗೂ ಈ ಯೋಜನೆಯನ್ನ ಮುಂದಿನ ಬಾರಿ ತರಲಾಗ್ತಾ ಇದ್ದು, ಅದಕ್ಕಾಗಿ ಈ ವರ್ಷ ಆಯ್ಕೆಯಾದ ಎಲ್ಲ ಶಾಲೆಯಲ್ಲಿ ಉತ್ತಮ ಫಲಿತಾಂಶವನ್ನ ತರಬೇಕಾದ ಜವಾಬ್ದಾರಿ ಶಿಕ್ಷಕರದಾಗಿದೆ ಎಂದರು.
ಸಸಿಗೆ ನೀರು ಎರೆಯುವುದರ ಮುಖಾಂತರ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್, ಮಾನ್ಯ BK Nandanur ಸಾಹೇಬರು ಮತ್ತು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸರ್ವ ಗಣ್ಯರು ಸಸಿಗೆ ನೀರು ಉಣಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಶುಭವನ್ನು ಹಾರೈಸಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ.
ನಮಃ.
ಇಲಾಖೆಯ ಪರವಾಗಿ ಮಾನ್ಯ ಶಾಸಕರನ್ನ ಗೌರವಿಸಿ ಸನ್ಮಾನಿಸಿ ಕೃತಜ್ಞತೆಯನ್ನು ಅರ್ಪಿಸಿರ್ತಕ್ಕಂತಹ ಮಾನ್ಯ DDPI ಸಾಹೇಬರಿಗೆ, BU ಅವರಿಗೆ ಮತ್ತು ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗಕ್ಕೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆ.
ಅದನ್ನು ಉಪಯೋಗ ಮಾಡಲಾರ್ದು ಇಟ್ಟಾರ ದುಡ್ಡು, ಅದನ್ನು ಉಪಯೋಗ ಮಾಡಬೇಕಲ್ಲ. ಎಲ್ಲರೂ ಉಪಯೋಗ ಮಾಡ್ರಿ, ರಸ್ತಾಕ್ ಮಾಡ್ರಿ, ಕುಡಿಯೋ ನೀರಿಗೆ ಮಾಡ್ರಿ, ವಿದ್ಯಾರ್ಥಿಗಳಿಗೆ ಕೊಡ್ರಿ, ಶಾಲೆಗಳ ಕಟ್ಟಡಕ್ಕೆ ಕೊಡ್ರಿ, ಏನಾದ್ರು ಮಾಡ್ಬೇಕಲ್ಲ. ಸುಮಾರು 13 ಕೋಟಿ ರೂಪಾಯಿ. ನಾನು ಬಂದು ನೋಡಿದೆ, ಆ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಕರೆದ, ಎಷ್ಟೈತಪ್ಪ ದುಡ್ಡು DMF fund ಅಂದೆ. ಸರ, ಇದನ್ನೆಲ್ಲ ಒಡೆದು ಹಾಕಿ ತಿಂದುಬಿಟ್ರಿ, ಆ ಕಡೆ ಈ ಕಡೆ ಹಾಕಿಬಿಟ್ರಿ ಅಂದ. ಎಲ್ಲ ದಾಖಲೆ ತೊಗೊಂಬ ಅಂತ ಹೇಳಿದೆ. ದಾಖಲೆ ತೆಗೆದು ನೋಡಿದ್ರೆ ಯಾರ್ಯಾರೋ ಬೇರೆ ಬೇರೆ ತಾಲೂಕಿಗೆ ಹಾಕೊಂಡ್ಬಿಟ್ಟಿದ್ರು ದುಡ್ಡು, ಆದ್ರೆ ಬಳಕೆ ಆಗಿರ್ಲಿಲ್ಲ. ಪುಣ್ಯಕ್ಕೆ ದುಡ್ಡು ಬಳಕೆ ಆಗಿರ್ಲಿಲ್ಲ, ಹಂಗೆ ಇತ್ತು. ನಾನು ಹೇಳಿದೆ ಅಧಿಕಾರಿಗಳಿಗೆ, ನನ್ನ ಮತಕ್ಷೇತ್ರಕ್ಕೆ ಸೇರ್ಬೇಕಾಗಿರೋ ದುಡ್ಡು ಎಷ್ಟು ಅಂದಾಗ ಅವನು ಹೇಳ್ದ, ಸರ್ 13 ಕೋಟಿ ರೂಪಾಯಿ ನಿಮ್ಮ ಕ್ಷೇತ್ರಕ್ಕೆ ಬರುತ್ತೆ. ಯಾಕಂದ್ರೆ ನಮ್ಮಲ್ಲಿ ಇರೋದು ಕಲ್ಲು, ಇಳಕಲ್ಲು.
ಇಲ್ಲಿ ಕಲ್ಲು ಎಕ್ಸ್ಪೋರ್ಟ್ ಆದಾಗ ಅದ್ರ ರಾಯಲ್ಟಿ ನಮಗೆ ಬರುತ್ತೆ. ಹೈಯೆಸ್ಟ್ ಎಕ್ಸ್ಪೋರ್ಟ್ ಆಗೋದು ನಮ್ಮ ತಾಲೂಕಿನಿಂದ. ಅದಕ್ಕೆ 13 ಕೋಟಿ ರೂಪಾಯಿ ಆಯ್ತು ಅಂದ ತಕ್ಷಣ ನಾನು ಸೀದಾ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದೆ. ಅವೆಲ್ಲ ಏನು ಇವರು ವರ್ಕ್ ಲಿಸ್ಟ್ ಮಾಡಿದಾರೆ ಅವೆಲ್ಲ ಕ್ಯಾನ್ಸಲ್ ಮಾಡ್ರಿ, ಆ 13 ಕೋಟಿ ನನ್ನ ಮತಕ್ಷೇತ್ರಕ್ಕೆ ಬೇಕು ನನಗೆ ಅಂದೆ ನಾನು. 13 ಕೋಟಿ ರೂಪಾಯಿ ನನಗೆ ಕೊಡಬೇಕು. ಯಾರ್ಯಾರೋ ಬಳಕೆ ಮಾಡ್ಕೊಂಡಿದ್ರು, ಅದು ಬೇಡ, ರಾಜಕೀಯ ಮಾತಾಡೋದು ಬೇಡ ನಿಮ್ಮ ಮುಂದೆ. ಅದಕ್ಕೆ ಅದು ದುಡ್ಡು ತಗೊಂಡು ನಾನು ಮತ್ತೆ ಮತ್ತೆ ಕೆಲಸ ಮಾಡಿದ್ದೆ ಏನು ಅಂದ್ರೆ, ಹಿಂಗೆ ಚರ್ಚೆ ಮಾಡುವಾಗ ನಮ್ಮ ಸರ್ಕಾರಿ ಶಾಲೆಗಳಿಗೆ ನಮ್ಮ ಮಕ್ಕಳು ಇವತ್ತು ಪಾಪ ಎಷ್ಟೋ ಜನ ಬಡ ಮಕ್ಕಳಲ್ಲಿ ಓದ್ತಾರೆ, ಅವ್ರಿಗೆ ಕೂಡ ಸ್ಮಾರ್ಟ್ ಕ್ಲಾಸು ಇವತ್ತು ಅವಶ್ಯಕತೆ ಇದೆ. ಆ ಸ್ಮಾರ್ಟ್ ಕ್ಲಾಸ್ ಅನ್ನು ಮಾಡಿದ್ರೆ ನಿಜವಾಗ್ಲೂ ನಮ್ಮ ಮಕ್ಕಳು ನೆನೆಸ್ತಾರ, ಆ ಮಕ್ಕಳ ಭವಿಷ್ಯಕ್ಕೆ ಉಪಯೋಗ ಆಗುತ್ತೆ. ಯಾಕಂದ್ರೆ ಶಿಕ್ಷಣ ಅನ್ನೋದೇ ಹಾಗೆ, ಅದೊಂದು ದೊಡ್ಡ ಶಕ್ತಿ ಅದು ಶಿಕ್ಷಣ ಅದು. ಆ ಶಕ್ತಿಗೆ ಇವತ್ತು ಸ್ಫೂರ್ತಿಯನ್ನ ಕೊಡಬೇಕು, ಅವ್ರಿಗೆ ಏನಾದ್ರು ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಭರತ್ ಅವ್ರನ್ನ ಕರೆದೆ. ನಮ್ಮ ಸ್ನೇಹಿತ ಇದು ಅನಿಲ್ ಅವರಿದ್ರು ಅವ್ರ ಜೊತೆಗೆ, ಅವರು ಕೂಡಿ ಬಂದ್ರು. ಬಂದು ನಾನು ಕೇಳಿದೆ, ಅನೇ ಭರತ್ ಹಿಂಗೆ ಸ್ಮಾರ್ಟ್ ಕ್ಲಾಸ್ ಮಾಡಬೇಕು ಅಂತ. ಆಯ್ತು ಸರ್ ಮಾಡೋಣ ಅಂತೇಳಿ ಅವರು 2-3 ಶಾಂಪಲ್ ತೋರಿಸಿದ್ರು. ಮತ್ತೊಬ್ಬರು ಇಬ್ಬರು ಬಂದ್ರು, ಯಾರ್ಯಾರು ಏನೇನೋ ತೊಗೊಂಬಂದ್ರು. ಇನ್ನು ಇವ್ರು 7,50,000 ರೂಪಾಯಿಗೆ ಒಂದು ಕ್ಲಾಸನ್ನು ಮಾಡ್ತೀನಿ ಅಂದ್ರು. ಇನ್ನೊಬ್ಬ ಬಂದು 5 ಲಕ್ಷ ರೂಪಾಯಿಗೆ ಮಾಡ್ತೀನಿ ಅಂದ. ನನಗೆ ಸ್ಮಾರ್ಟ್ ಕ್ಲಾಸ್ ಮಾಡಿದ್ರೆ ಯಾರೂ ಕೂಡ ಅದನ್ನ ಬಳ್ಳ ಮಾಡಿ ತೋರಿಸಬಾರ್ದು. ಗುಣದಲ್ಲಿ ಗುಣಮಟ್ಟದಲ್ಲಿ ಯಾರೂ ಕೂಡ ಅದು ಇಂಥದ್ದು ಮಾಡಿದ್ರು ನೋಡಪ್ಪ ಸುಮ್ಮನೆ ನೆಪಕ್ಕಾಗಿ ಅಂತ ಹೇಳಿ ಅನಿಸ್ಕೋಬಾರ್ದು ಅನ್ನೋದಕ್ಕೆ ನಾನು ವಾರ್ನ್ ಮಾಡಿದೆ ನಾನು ಭರತ್ ಅವರಿಗೆ. ನನಗೆ ಕ್ವಾಲಿಟಿ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ನಾನು ಅವ್ರಿಗೆ ಒಂದೇ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಹಾಕಿದ ತಕ್ಷಣ ಕೆಟ್ಟ ನೋಡೋದು ಒಂದು ವಾರದಾಗ ಅಂತೇಳಿ ಅಪವಾದ ಕೊಡಬಾರ್ದು. ಕನಿಷ್ಠ ಪಕ್ಷ ಅದು ಒಂದು 10 ವರ್ಷ ಆದ್ರೂ ಅದು ಆ ಕ್ಲಾಸ್ ರೂಮ್ ಅಲ್ಲಿ ಇರಬೇಕು, ಆ ಮಕ್ಕಳಿಗೆ ಉಪಯೋಗ ಆಗ್ಬೇಕು ಅನ್ನೋ ಮಾತನ್ನು ನಾನು ಇವತ್ತು ಭರತ್ ಅವ್ರಿಗೆ ಹೇಳಿದೆ. ಆ ನಿಟ್ಟಿನಲ್ಲಿ ಭರತ್ ಕೂಡ ಬಹಳ ಪ್ರಾಮಾಣಿಕತೆಯಿಂದ ಇವತ್ತು ನಮ್ಮ ಶಂಕರ್ಲಿಂಗ್ ಗೋಗಿಯವರು ಮತ್ತು ನಮ್ಮ ಭರತ್ ನಮ್ಮ ನಿರ್ಮಿತಿ ಕೇಂದ್ರದಿಂದ ನಿರ್ವಹಣೆ ಮಾಡಿತು. ಭರತ್ ಅವರು ಇವತ್ತು ಅದನ್ನ ಯಶಸ್ವಿಯಾಗಿ ನಾನು ನೋಡಿದೆ, ಬಹಳ ಸಂತೋಷ ಪಟ್ಟೆ. 75 ಇಂಚು ಟಿವಿ ಒಂದು ಕಾಲ ಇತ್ತು, 10 ಇಂಚಿನ ಟಿವಿ ಸದ್ಯ ಸಿಕ್ಕಿದ್ದಿಲ್ಲ ನಮಗೆ. ಟಿವಿ ಸದ್ಯ ನೋಡಕ್ ಟಿವಿ ಇದ್ದಿದ್ದಿಲ್ಲ ನಮಗೆ ನಮ್ಮ ಕಾಲದಾಗ. ಫೋನ್ ಅಂತೂ ದೂರ ಹೋದ್ವಿ, ಈಗ ನೋಡಾಕತ್ತೀವಿ ನಾವು ಫೋನು, ಈ ಮೊಬೈಲು ಎಲ್ಲ. ನಮ್ಮ ಕಾಲದಾಗ ರೇಡಿಯೋ ಒಂದ, ವಿವಿಧ ಭಾರತಿ, ಭಾಳ ಮಂದಿ ಇದೀವಿ ವಿವಿಧ ಭಾರತಿ ಕೇಳಿದವರು ಮುಂಜಾನೆ, ಅದೊಂದೇ ನಮಗೆ. ಆದ್ರೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾವು ಪಟ್ಟಂತ ಕಷ್ಟ, ನಾವು ನೋಡಿದಂಥ ದಿನಗಳನ್ನ ನಮ್ಮ ಭವಿಷ್ಯದ ಮಕ್ಕಳು ನೋಡಬಾರ್ದು. ಈ ದೇಶದ ಭವಿಷ್ಯವನ್ನು ಕಾಪಾಡುವಂತವ್ರು ನೀವು ಆಗ್ಬೇಕು. ಅದಕ್ಕೆ ನಿಮಗೆ ಎಲ್ಲದರಲ್ಲಿ ಕೂಡ ನೀವು ಸ್ಮಾರ್ಟ್ ಆಗಿರ್ಬೇಕು. ನೀವು ಸ್ಮಾರ್ಟ್ ಆಗಿದ್ರೆ ಈ ಭೂಮಿ, ಈ ಜಗತ್ತು, ಈ ವಿಶ್ವ ಸ್ಮಾರ್ಟ್ ಆಗತ್ತೆ. ನನ್ನ ಚಿಂತನೆ ನೀವು ಸ್ಮಾರ್ಟ್ ಆಗಿರ್ಬೇಕು. ಅದಕ್ಕೆ ಈ ಒಂದು ಏನು ಖನಿಜ ನಿಧಿಯಲ್ಲಿ ಈ ಒಂದು 7.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು 100 ಶಾಲೆಗಳಿಗೆ ಇದು ಒಂದು ಪ್ರಾಯೋಗಿಕವಾಗಿ ಇವತ್ತು 100 ಶಾಲೆಗಳನ್ನು ತೆಗೆದುಕೊಂಡಿದೆ. ಬಹುತೇಕ ಈ 5 ವರ್ಷದಲ್ಲಿ, ಬಹುತೇಕ ಇನ್ನೊಂದು ಮುಂದಿನ ವರ್ಷದಲ್ಲೇ ಇನ್ನುಳಿದಂತ ಶಾಲೆಗಳು ಏನು ಪ್ರಾಥಮಿಕ ಮತ್ತು ಪ್ರೌಢ, ಅದರ ಜೊತೆಗೆ ನಮ್ಮ ಕೆಲವು ಶಿಕ್ಷಕರು ನನ್ನ ಮನವಿ ಕೊಟ್ಟಾರೆ, ಇಲ್ಲ ನೀವು LPSಗೂ ಕೊಡಬೇಕು ಸರ್ ಅಂತ ಹೇಳ. ಖಂಡಿತವಾಗಿ ನಿಮ್ಮ ಮನವಿಯನ್ನು ಕೂಡ ಸ್ವೀಕರಿಸ್ತೀವಿ. LPS ಕೂಡ ಸ್ಮಾರ್ಟ್ ಕ್ಲಾಸ್ ಅನ್ನ ಕೊಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂದ್ರೆ ಒಂದು ಮಾದರಿಯ ಒಂದು ಯೋಜನೆ ಆಗಿ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಹೊಮ್ಮಬೇಕು. ಇದನ್ನ ಬಹುತೇಕ ನಾನು ರಾಜ್ಯ ಸರ್ಕಾರಕ್ಕೆ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಕಡೆ ಕೂಡ ತಿಳಿಸಿದ್ದೀನಿ ಮತ್ತು ನಮ್ಮ ಶಿಕ್ಷಣ ಸಚಿವರಿಗೂ ಕೂಡ ಸನ್ಮಾನ್ಯ ಮಧು ಬಂಗಾರಪ್ಪ ಅವರು ಕೂಡ ತಿಳಿಸಿದಾಗ ಬಹಳ ಸಂತೋಷ ಪಟ್ಟರು. ನಮ್ಮ ಮುಖ್ಯಮಂತ್ರಿ ಕೂಡ ಬಹಳ ಸಂತೋಷ ಪಟ್ಟರು. ಈ ಯೋಜನೆಯನ್ನ ಸರ್ಕಾರದಲ್ಲೇ ಇವತ್ತು ಇದು ಜಾರಿಗೊಳಿಸಿ ನಮ್ಮ ಸರ್ಕಾರಿ ಶಾಲೆಗಳಿಗೆ ಇವತ್ತು ಸ್ಮಾರ್ಟ್ ಕ್ಲಾಸ್ ಅನ್ನ ಒದಗಿಸಬೇಕು ಅನ್ನೋ ಒಂದು ವಿಚಾರ ಕೂಡ ಅವರು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮಧು ಬಂಗಾರಪ್ಪನವರಿಗೂ ಕೂಡ ನಾವು ಈ ವೇದಿಕೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಈ ಒಂದು ಶುಭಾಶಯಗಳನ್ನ, ನನಗೆ ಬೆಂಬಲವನ್ನು ಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತೇನು ಈ ಒಂದು ಉದ್ಘಾಟನೆಯನ್ನು ಇವತ್ತು ಸಾಂಕೇತಿಕವಾಗಿ ನಾವು ಇಲ್ಲಿ ಇಳಕಲ್ನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇವತ್ತೇ ಎಲ್ಲ ಬಹುತೇಕ ನಮ್ಮ 100 ಶಾಲೆಗಳಿಗೂ ಕೂಡ ಕಂಪ್ಲೀಟ್ ಆಗಿದೆಯಲ್ಲ ಭರತ್, 100 ಶಾಲೆ ಆಗಿದೆಯಾ? 100 ಶಾಲೆಗಳಲ್ಲಿ ಕೂಡ ಇವತ್ತು ಪ್ರಾರಂಭ ಆಗುತ್ತೆ. ನಾನು ಮುಖ್ಯ ಗುರುಗಳಿಗೆ, ಶಿಕ್ಷಕರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಈಗಾಗಲೇ ನಮ್ಮ ಗದ್ದನಕೇರಿ ಅವರು ಹೇಳಿದ್ದಾರೆ, ನಮ್ಮ DDP ಅವರು ಹೇಳಿದ್ದಾರೆ, BO ಅವರು ಹೇಳಿದ್ದಾರೆ. ಇವತ್ತು ನಾವು ವಿನಂತಿ ಮಾಡ್ಕೊಳ್ಳೋದಷ್ಟೇ, ತಮ್ಮ ಜವಾಬ್ದಾರಿ ಬಹಳ ಇದೆ. ಯಾಕಂದ್ರೆ ಈ ಭವಿಷ್ಯವನ್ನ ಅವ್ರು ಹೇಳಿದ್ರಲ್ಲ, the destiny of a student, the destiny of a nation is shaped in a class room. Class room ಅಂತ ಹೇಳ್ತಾರೆ. ಕ್ಲಾಸ್ ರೂಮ್ ಅಲ್ಲಿ ಒಂದು ಭವಿಷ್ಯ ನಿರ್ಮಾಣ ಆಗುತ್ತೆ ಆ ಮಗುದು. ಆ ಮಗುಗೆ ಭವಿಷ್ಯವನ್ನ ಇವತ್ತು ಬೆಳಕನ್ನ ಇವತ್ತು ಅವನಿಗೆ ನೀಡುವಂಥದ್ದು, ಆ ಶಕ್ತಿಯನ್ನು ತುಂಬುವಂಥ ಕೆಲಸ ತಮ್ಮದಾಗಿದೆ. ಯಾಕಂದ್ರೆ ನೀವು ಶಕ್ತಿ ತುಂಬಿರಂತ ನಾವು ಇಲ್ಲಿ ಬಂದು ನಿಂತೀವಿ.